ಕರ್ನಾಟಕ ರಾಜ್ಯದ 27,000ಗೃಹರಕ್ಷಕರ ಪೋಷಕರಿಗೆ ನಮಸ್ಕಾರಗಳು. ನಾವು ನಮ್ಮ ಮಕ್ಕಳಿಗೆ ನಮ್ಮ ಅಣ್ಣ ತಮ್ಮಂದಿರು ಏನು ಸೇವೆ ಮಾಡ್ತಿದ್ದಾರೆ, 1962ರಿಂದ ನಿಷ್ಕಾಮ ಸೇವೆ ಅಂತ ಏನು ಒಂದು ನಮ್ಮ ದೇಶದಲ್ಲಿ ಪ್ರಾರಂಭ ಮಾಡಿತು. ಆಗಿರುವ ನಿಷ್ಕಾಮ ಸೇವೆಯ ಈಗಿರೋ ನಿಷ್ಕಾಮ ಸೇವೆಗೆ ಅಜಗಜಾಂತರ ವ್ಯತ್ಯಾಸದಲ್ಲಿದೆ. ಜೀವನ ನಡೆಸೋದಕ್ಕಾಗಲಿ, ಒಂದು ಗೌರವದಲ್ಲಾಗಲಿ, ಒಂದು ಸ್ನೇಹದಿಂದ ಬಾಳುವಂಥದ್ದಾಗಲಿ ಎಲ್ಲ ವ್ಯತ್ಯಾಸವಿದೆ. ದಯಮಾಡಿ ಗೃಹರಕ್ಷಕರು ತಮ್ಮ ತಮ್ಮ ಕರ್ತವ್ಯಗಳ ಬಗ್ಗೆ ಅಪಾರವಾದ ಪ್ರೀತಿ ಪ್ರೇಮವನ್ನು ಹೊಂದಿದ್ದಾರೆ. ಅದಕ್ಕೆ ಉದಾಹರಣೆ, ಎಷ್ಟೇ ನೋವುಗಳು ಎಷ್ಟೇ ಇದಿದ್ದರೂ ಸಹ ಅವರು ಗೃಹರಕ್ಷಕರು ತಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಬದಿಗೊತ್ತಿ ಸರ್ಕಾರ ಹಾಗೂ ಮೇಲಾಧಿಕಾರಿಗಳ ಆದೇಶಕ್ಕೆ ಕಿಂಚಿತ್ತೂ ಆಲೋಚನೆ ಮಾಡದೆ ತಾವುಗಳು ಎಲ್ಲ ತಯಾರಿ ಮಾಡಿಕೊಂಡು ಅಪ್ಪ ಅಮ್ಮ ಹತ್ರ ಊಟಕ್ಕೆ ಎಲ್ಲ ವ್ಯವಸ್ಥೆ ಮಾಡಿಕೊಂಡು, ಅದಕ್ಕೆ ತೊಂದರೆ ಇದ್ದರೂ ಸಹ ಹೊರಗಡೆ ಎಲ್ಲಿಯಾದರೂ ವ್ಯವಸ್ಥೆ ಮಾಡಿಕೊಂಡು ಕರ್ತವ್ಯಗಳನ್ನು ಮಾಡ್ತಾ ಬರ್ತಿದ್ದಾರೆ. ಬಂಧುಗಳೇ, ನಿಮಗೆಲ್ಲ ಒಂದು ಕಿವಿ ಮಾತು ಹೇಳ್ಬೇಕಂತ ಇಚ್ಛೆ ಪಡ್ತೇನೆ. ನಮ್ಮ ಕೆಲಸದ ಬಗ್ಗೆ ಪ್ರೀತಿ ಇರಬೇಕು ನಿಜ, ಅತಿಯಾದ ಪ್ರೀತಿ ಕೂಡ ವಿಷವಾಗುತ್ತೆ. ಅದು ಯಾಕಂದರೆ ಇವತ್ತಿನವರೆಗೂ ನಿಷ್ಕಾಮ ಸೇವೆ ಎಂಬ ಹಣೆಪಟ್ಟಿಯನ್ನು ಬದಲಾವಣೆ ಮಾಡಲಿಕ್ಕೆ ಹರಸಾಹಸ ಪಡ್ತಿದ್ದಾರೆ. ಅದಕ್ಕೆ ನಮ್ಮ ಕರ್ತವ್ಯದ ಮೇಲೆ ಏನು ಪ್ರೀತಿ ತೋರಿಸ್ತೀವಿ ಮತ್ತು ಅವರ ಕರೆಗೆ ಹೂ ಕೊಟ್ಟು ನಾವು ಏನು ಒಂದು ಕಷ್ಟಪಟ್ಟು ಏನು ಯಾವುದೇ ಅವರು ಎಲ್ಲೇ ಉಳಿಸಲಿ ಎಲ್ಲೇ ಇದು ಮಾಡಲಿ ಒಂದು ಪ್ರೀತಿ ಪ್ರೇಮಗಳಿಂದ ಏನು ಮಾಡಿ ಬರ್ತೀವಿ, ಅದು ಯಾವ ಇಲಾಖೆಯಲ್ಲೂ ಇಲ್ಲ ಈಗ. ಯಾಕಂತಂದರೆ ನಮ್ಮ ಅವರವರ ಆಯಾ ಇಲಾಖೆಗಳಲ್ಲಿ ಆಯಾ ಕೆಲಸಗಳಿಗೆ ಅವರಿಗೆ ಬದುಕು ಕಟ್ಟಿಕೊಳ್ಳುವುದಕ್ಕೆ ಮತ್ತು ಅವರ ಕುಟುಂಬಕ್ಕೆ ಒಂದು ಸಹಾಯಾರ್ಥವಾಗಿ ಸರ್ಕಾರದಿಂದ ಎಲ್ಲ ವ್ಯವಸ್ಥೆಯೂ ಇದೆ. ನಮ್ಮದು ನಿಷ್ಕಾಮ ಸೇವೆ ಅಂತ ನಮಗೆ ಪ್ರೀತಿಯ ಹಣೆಪಟ್ಟಿ ಬಿಟ್ಟರೆ ಮತ್ತು ಯಾವುದೂ ನಮ್ಮ ಕುಟುಂಬಕ್ಕೆ ಭದ್ರತೆ ಇಲ್ಲದಾಗಿದೆ. ಇವತ್ತು ಯೋಧರಿದ್ದಾರೆ ಸ್ನೇಹಿತರೆ, ತಿಳ್ಕೊಳ್ಳಿ. ಯೋಧರು ಗಡಿ ಹೊರಗಡೆ ಕಾಯ್ತಾ ಹೋದರೆ ಅವರಿಗೆ, ಅವರ ಕುಟುಂಬಗಳಿಗೆ ಭದ್ರತೆ ಹಾಗೂ ಅವರು ಅಲ್ಲಿ ಕೆಲಸ ಮುಗಿಸಿಕೊಂಡು ಜೀವಂತವಾಗಿ ಅವರು ನಿವೃತ್ತಿ ಹೊಂದಿದಲ್ಲಿ ಅವರಿಗೆ ಇಲ್ಲಿ ಕೂಡ ಯಾವುದು ಕೆಲಸ ಬೇಕು, ಅವರ ಕುಟುಂಬಕ್ಕೆ ಏನು ಸಹಾಯ ಸಲಕರಣೆಗಳು ಬೇಕು, ಎಲ್ಲದನ್ನು ಸರ್ಕಾರ ಕೊಡ್ತಾ ಇದೆ. ಹಾಗಾಗಿ ಅವರು ನಮ್ಮ ಗಡಿಯನ್ನು ಕಾಯಕ ಅವರು ತಯಾರಾಗಿದ್ದಾರೆ. ಅದೇ ರೀತಿ ನಮಗೆ ನಿಷ್ಕಾಮ ಅಂತ ಏನು ಒಂದು ಪದೇ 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 ಹೇಳಿ ಆ ನಿಷ್ಕಾಮದ ಸೇವೆಯ ಹೆಸರಿನಲ್ಲಿ ಸರ್ಕಾರಕ್ಕೆ ಲಾಭವಾಗಿದೆ ಇವತ್ತು. ಆ ಪದದಿಂದ ನಮ್ಮ ಇಲಾಖೆಯ ಮುಖ್ಯಾಧಿಕಾರಿಗಳಿಗೆ ಲಾಭವಾಗಿದೆ. ನಮ್ಮ ಇಲಾಖೆಯ ಹಾಗೂ ನಮ್ಮ ಸರ್ಕಾರಕ್ಕೆ ನಮ್ಮಿಂದ ಭದ್ರತೆ ಆಗಿದೆ ಹೊರತು ಸರ್ಕಾರದಿಂದ, ಅಧಿಕಾರಿಗಳಿಂದ ನಮ್ಮ ಯಾವುದೇ ನಮಗೆ ಭದ್ರತೆ ಆಗಿಲ್ಲ. ಕೆಲವೊಂದು ರಾಜ್ಯಗಳಲ್ಲಿ ಮಾನ್ಯ ಅಲ್ಲಿನ ಮಂತ್ರಿಗಳು ಅಲ್ಲಿನ ಒಂದು ಪರಿಸ್ಥಿತಿಯ ಎಲ್ಲ ಒಂದು ವಿಚಾರವನ್ನು ಇಟ್ಟುಕೊಂಡು ಅವರಿಗೆ ಪಾಪ ಆಹಾ ರಾಜ್ಯದ ಭುವನೇಶ್ವರಿಯು ಆಶೀರ್ವಾದ ಮಂತ್ರಿವಲಯದವರು ಏನು ಮಾಡಿದರೆ ಮಾಡಿರ್ಬೋದು. ಯಾಕಂದ್ರೆ ಅದು ಸುಮ್ಮನೆ ಅಂತೂ ಆಗಿಲ್ಲ. ಅಲ್ಲಿನ ಗೃಹ ರಕ್ಷಕರು ನಿಷ್ಕಾಮ ಸೇವೆ ಇರೋದು ನಿಜ, ಆದರೆ ಅದರ ಆ ಭಯದಿಂದ ಹೊರಬಂದು ಒಗ್ಗಟ್ಟಾಗಿ ಎಲ್ಲ ಒಂದು ಸರ್ಕಾರದ ಜೊತೆಗೆ ಸಮಾಲೋಚಿಸಿ ಒಂದು ವ್ಯವಸ್ಥಿತವಾಗಿ ಹೋರಾಟ ಮಾಡಿ ಅದಕ್ಕೆ ಏನು ಮಾಡಬೇಕು, ಕೆಲವೊಂದು ಕರ್ತವ್ಯಗಳನ್ನು, ಸರ್ಕಾರಕ್ಕೆ ಅವಶ್ಯಕತೆ ಇದ್ದ ಕರ್ತವ್ಯಗಳನ್ನು ಬಿಟ್ಟುಕೊಟ್ಟು ಆ ಒಂದು ಹೋರಾಟದ ಸಾಹಸ ಮಾಡಿ ಪಡೆದಿದ್ದಾರೆ. ನೀವೇನು ಮಾಡ್ತಿದ್ರಿ? ನಿಮ್ಮ ಕರ್ತವ್ಯಗಳೇನು? ನಮ್ಮ ಕರ್ತವ್ಯಗಳು ಯಾವ್ದನ ಪಿಕ್ ಪಾಕೆಟ್ ಸಿಕ್ತು, ಯಾವ್ದನ ಪರ್ಸ್ ಇತ್ತು, ಯಾರನ್ನ ಲಗೇಜ್ ಬಿಟ್ಟೋದ್ರು, ಯಾರನ್ನ ಫೋನ್ ಬಿಟ್ಟೋದ್ರು, ಇಂಥವನ್ನ ನಾವು ಅವ್ರಿಗೆ ಒಪ್ಪಿಸಿ ನಾವು ಫೋಟೋಗಳ ಮೇಲೆ ಫೋಟೋ, ಫೋಟೋಗಳ ಮೇಲೆ ಫೋಟೋ ತೆಗಿಸಿ ಪೇಪರ್ ಇಸ್ಕೊಂಡು ಹೆಮ್ಮೆ ಪಡ್ತೀವಿ. ಅದರಲ್ಲಿದ್ದ ನಮಗೇನಾದರೂ ಲಾಭವಾಗಿದೆಯಾ ಇವತ್ತು?
ಅರ್ಥ ಮಾಡಿಕೊಳ್ಳಿ. ಯಾಕಂದ್ರೆ ಅದು ತಪ್ಪಂತ ಹೇಳ್ತಿಲ್ಲ ನಾನು, ನೀವು ಅರ್ಥ ಮಾಡಿಕೊಳ್ಳಿ. ಯಾವುದೇ ಇವತ್ತು ನಾವು ಕೆಲಸ ಮಾಡಬೇಕಾದ್ರೆ ಪ್ರಾಣಿ ಪಕ್ಷಿ ಯಾವುದೇ ಆಗಲಿ, ಇವತ್ತು ನಾವು ಹುಟ್ಟುವುದು ಕೂಡ ನಿಷ್ಕಾಮನೆ. ದೇಶದಲ್ಲಿ ಸೇವೆ ಮಾಡಕ್ಕಂತಲೇ ಬಂದಿರ್ತೀವಿ. ಜೀವಂತ ಜನನ ಆದಾಗಿಂದ ಮರಣವಾಗೋವರೆಗೂ ನಾವು ನಮ್ಮ ಕೆಲಸ, ನಮ್ಮ ಕರ್ತವ್ಯಗಳನ್ನು ಮಾಡಬೇಕಂತಲೇ ಬಂದಿರ್ತೀವಿ. ಆದರೆ ಅದರಲ್ಲಿದ್ದ ನಮ್ಮನ್ನು ನಂಬಿದವರಿಗೆ, ಅಣ್ಣ ತಮ್ಮಂದಿರಿಗೆ, ಕುಟುಂಬಸ್ಥರಿಗೆ ಅನುಕೂಲ ಆಗಬೇಕಲ್ವೇ? ಇವತ್ತು ಯಾವ ಇಲಾಖೆ ಫ್ರೀ ದುಡಿತಾ ಇದೆ? ಎಲ್ಲರೂ ಸೇವೆ ಎಂಬ ಹೆಸರಿನಲ್ಲೇ ಬರೋದು. ಎಷ್ಟು ವರ್ಷ ಸೇವೆ ಮಾಡಿದರು? ಅವರೇನು ಸಂಬಳ ತಗೊಂಡಾರ, ಅವ್ರೇನು ಸುಮ್ಮನೆ ಮಾಡ್ಯಾರಂತ ಅಂತಾರ? ಅನ್ನಲ್ಲ. ಏ ಅವರು ನೋಡಪ್ಪ, ಅವರು ಅಷ್ಟೆಲ್ಲ ಕೆಲಸ ಮಾಡಿದರು, ಇಷ್ಟು ವರ್ಷ ಮಾಡಿದರು, ಹೆಸರು ಇರಂಗೆ ಮಾಡಿದರು, ಇದು ಮಾಡಿದರು ಅಂದರೆ ಅವರ ಬೇಕಾದ ಭದ್ರತೆನ ಅವರ ಕುಟುಂಬಕ್ಕೆ ಎಲ್ಲ ರೀತಿಯಿಂದ ಅವರು ಪಡೆದಿದ್ದಾರೆ. ನಾವೇನು ಪಡೆದಿವಿ? ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಒಗ್ಗಟ್ಟಾಗಲಿಕ್ಕೆ ಇವನ್ನ ನಿಮಗೆ ಹೇಳ್ತಾ ಇದ್ದೀವಿ ವಿನಃ ಬೇರೆ ನಿಮ್ಮ ಮನಸ್ಸು ಪರಿವರ್ತನೆ ಮಾಡುವುದಕ್ಕಲ್ಲ. ಯಾಕಂದರೆ ಒಬ್ಬರು ಪರಿವರ್ತನೆ ಮಾಡಿದರೆ ಅದು ತಾತ್ಕಾಲಿಕ. ನಿಮ್ಮಿಂದ ನೀವು ತಿಳ್ಕೊಂಡು ಪರಿವರ್ತನೆ ಆಗುವುದು ಅದು ಬಂದು ನಿರಂತರ. ನೀನು ಆ ನಿರಂತರ ಒಂದು ಮನಸ್ಸು ಏನು ಬರುತ್ತೆ, ಆವಾಗ ನಮಗೆ ಬೇಕಾದ ನಮಗೆ ಸಹಾಯ, ನಮ್ಮ ಕುಟುಂಬಕ್ಕೆ ಬೇಕಾದ ಒಂದು ಏನು ಒಂದು ಭದ್ರತೆ, ಏನು ಒಂದು ವ್ಯವಸ್ಥೆ ನಮ್ಮ ಮಕ್ಕಳಿಗೂ ನಮ್ಮ ಕುಟುಂಬಕ್ಕೂ ಸಿಗುತ್ತದೆ. ಅಲ್ಲಿವರೆಗೆ ಶ್ರೀರಾಮ್ ಸರ್ ಅವರು ಸತತ ಪ್ರಯತ್ನ ಪಡ್ತಾರೆ. ಕೆಲವು 20 ಜನರಲ್ಲಿ ಬರೇ ಈಗ ಇಬ್ಬರು ಮಾತ್ರ ನಾವು ನಮ್ಮ ಕುಟುಂಬಗಳ ಜೀವನವನ್ನೇ ತ್ಯಾಗ ಮಾಡಿದ್ದೇವೆ ಇವತ್ತು. ಯಾಕಂತಂದರೆ ಅವರು ಇದ್ದಾರೆ, 20 ಜನರು ಇದ್ದಾರೆ, ಅವರು ಸಹ ಪಾಪ ಖಾಲಿ ಟೈಮ್ನಲ್ಲಿ ಬರ್ತಾರೆ, ಇದು ಮಾಡ್ತಾರೆ, ಸಹಾಯ ಮಾಡ್ತಾರೆ, ಖಾಲಿ ಟೈಮ್ನಲ್ಲಿ ಅವರು ಕೆಲಸ ಮಾಡ್ತಾರೆ. ಅಂದರೆ ನಿರಂತರವಾಗಿ ಇರೋದು ಬೇಕಿಲ್ಲಿ. ಯಾವುದೇ ಒಂದು ನಾವು ಬೇಕು ಅನ್ನೋದ್ರಾಗ ಫ್ರೀಯಾಗಿ ಸಿಕ್ಕರೆ ಅಥವಾ ಶ್ರಮ ಇಲ್ಲದ ಸಿಕ್ಕರೆ ಅದಕ್ಕೆ ಅರ್ಥ ಇರುವುದಿಲ್ಲ. ಅದಕ್ಕಾಗಿ ಹೇಳ್ತೀನಿ, ಭಾಳ ಈಗ ಕೆಲವೊಂದು ಸಲ ಈಗ ಒಂದು 3 ತಿಂಗಳಿಂದ ಭಾಳ ಬೇಜಾರಾಯಿತು. ಯಾಕಂದರೆ ಪ್ರತಿಭಟನೆ ಮಾಡಿ ತೋರಿಸೀವಿ, ಒಗ್ಗಟ್ಟಾಗಿವಿ, ಇಬ್ಬರು ಮೂವರಿಂದ 7,000ರಿಂದ 8,000 ಜನ ಕಲೆಷ್ಟು ಆಯಿತು ಸಂಘಟನೆ. ಆದರೆ ಅದು ನಿರಂತರ ಇರಬೇಕಲ್ವೇ ಕೆಲಸ ನಮ್ಮದು. ನಿರಂತರವಾಗಿದ್ರೇ ಅದಕ್ಕೆ ನಾವು ಏನಾದರೂ ನಾವು ಸರ್ಕಾರದಿಂದ ಪಡೀಲಿಕ್ಕೆ ಸಾಧ್ಯ. ನಮ್ಮ ಕೆಲಸ, ನಮ್ಮ ಕಷ್ಟ, ಜೀವನದ ಕಷ್ಟ ಮಿಶ್ರಗಳನ್ನು ಸರ್ಕಾರಕ್ಕೆ ನಿರಂತರವಾಗಿ ತೋರಿಸಿಕೊಡುವಂಥದ್ದಾಗಬೇಕು. ಇವತ್ತು ಅದನ್ನು ಬಿಡ್ತೀವಿ, ಬಿಟ್ಟು ಯಾವುದೋ ಒಂದು ಇದರಲ್ಲಿ ಪಥಸಂಚಲನ ಮಾಡಿ ಪ್ರಶಸ್ತಿ ತಗೊಂಡ್ವಿ, ಯಾವುದೋ ಒಂದು ಮಂತ್ರಿ ಹತ್ರ ನಾವು ಬೇಸ ಅನ್ಸ್ಕೊಂಡ್ವಿ, ಯಾವುದೋ ಒಂದು ಇದರಲ್ಲಿ ಪಾಲ್ಗೊಂಡ್ವಿ, ಹಿಗ್ಗಾದ್ವಿ. ಅದು ಮನಸ್ಸಿನ ಸಂತೋಷ ಮಾತ್ರ ಇರಬೇಕು, ಅದನ್ನು ಹೊರಗಡೆ ತೋರಿಸುವಂಥದ್ದಾಗಬಾರ್ದು. ಇದೇ ಮೂಲ ಉದ್ದೇಶ. ಸರ್ಕಾರ ನಮ್ಮನ್ನು ಏನು ಮಾಡ್ಕೊಂಡಿದೆ? ಸರ್ಕಾರ ನಮ್ಮನ್ನು ವೀಕ್ನೆಸ್ ಆಗಿ ಇಟ್ಟುಕೊಂಡಿದೆ. ಅವ್ರು ಏನು ಸ್ವಲ್ಪ ಶಬಾಷ್ ಅಂದ್ಬಿಟ್ರಾತು ಬರ್ತಾರೆ, ನಾವು ಎಲ್ಲಿ ಕರೆದ್ರು ಬರ್ತಾರೆ, ನಾವು ಎಲ್ಲಿ ಕರೆದ್ರು ಡ್ಯೂಟಿ ಮಾಡ್ತಾರೆ. ಅವರಿಗೆ ಒಂದು ನಿರ್ಣಯ ಇಲ್ಲ, ಅಚಲವಾದ ನಿರ್ಣಯ ಇಲ್ಲ. ಅದು ನಿಷ್ಕಾಮ ಅನ್ನೋ ಒಂದು ಇದರಲ್ಲಿ ನಾವು ಹಾಲಿನಲ್ಲಿ ಹುಳಿ ಹಿಂಡ್ಬಿಟ್ಟಿವಿ, ಅದರಲ್ಲಿದ್ದ ಹೊರ ಬರೋಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ಹೊರ ಬರೋಕ್ಕೆ ಸಾಧ್ಯ ಇದೆ. ಮನುಷ್ಯನಿಗೆ ಪ್ರತಿಯೊಂದು ಕಷ್ಟದಿಂದ ಹೊರಗಡೆ ಬರಲಿಕ್ಕೆ ಎಲ್ಲ ಮಾರ್ಗಗಳುಂಟು. ಆ ಮಾರ್ಗಗಳನ್ನು ನಾವು ನಿರಂತರ ಹೋರಾಟ ಮಾಡಿ ಹುಡುಕೋದರಿಂದ ಸಿಗುತ್ತೆ. ಯಾಕಂದ್ರೆ ನಾವು ಯಾರ ವಿರುದ್ಧವೂ ಅಲ್ಲ ನಾವು ಮಾಡ್ತಿರೋದು, ಯಾವ ವಿರುದ್ಧವೂ ಅಲ್ಲ, ಯಾರ ಅಧಿಕಾರಿ ವಿರುದ್ಧವಲ್ಲ, ಯಾವ ಸರ್ಕಾರ ವಿರುದ್ಧವಲ್ಲ. ಇದು ನಮ್ಮ ಮಕ್ಕಳ ಬದುಕಿನ ಪ್ರಶ್ನೆ, ನಮ್ಮ ಕುಟುಂಬಗಳ ಪ್ರಶ್ನೆ. ಯಾವುದಿದೆ ಇವತ್ತು? ಸತ್ರು ಏನೂ ಇಲ್ಲ, ಸತ್ರು ಹೇಳ್ತಾರ 10 ಲಕ್ಷ 5 ಲಕ್ಷ ಅಂತಂದು ಹೇಳ್ತಾರೆ. ಬಟ್ ಅದಕ್ಕೆ ನಾವು 8 ತಾಸು ಒಳಗಡೆ ನಾವೇನ ಕರ್ತವ್ಯದಲ್ಲಿದ್ದು ಸತ್ತ ಮಾತ್ರ. ಅಂದ್ರೆ ಅದರ ಅರ್ಥ ಏನು? ನಾವು ಕೆಲಸದಲ್ಲಿದ್ದಾಗೆ ನಾವು ಏನನ್ನ ಒಂದು ಏನೋ ರೋಗ ರುಜುವು ಏನಾನ ಬಂತಂದ್ರೆ ನಮ್ಮೇಟಿ ನಾವೇ ಕೊಲ್ಕೊಂಡು ಸಾಯ್ಬೇಕು. ಇಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಕೆಲಸ ಮುಗ್ಸ್ಕೊಂಡು ಹೋದಾಗ ಕೂಡ ಸತ್ರು ಏನಿಲ್ಲ, ಎಂಥದ್ದು ಇಲ್ಲ ನಮಗೆ. ಅಂದರೆ ಅದರ ಅರ್ಥ ಏನು? ಕೆಲಸದಾಗ ನಮ್ಮೇಟಿ ನಾವೇ ಆತ್ಮಹತ್ಯೆ ಮಾಡ್ಕೊಂಡಂಗೆ ತಾನೇ ಏನೋ ಬೇಕಂದ್ರೆ. ಇದನ್ನು ಸರ್ಕಾರ ತೀವ್ರವಾಗಿ ಗಂಭೀರವಾಗಿ ಆಲೋಚನೆ ಮಾಡಿ ಎಲ್ಲ ಇಲಾಖೆಗಳಂತೆ ಇವತ್ತು ನಮಗೆ ಕೂಡ ಸೇವಾ ಭದ್ರತೆ ಒದಗಿಸಿ ಮತ್ತು ನಮಗೆ ಕರ್ತವ್ಯದಲ್ಲಿ ಒಂದೇ ಥರ ವೇತನ ಕೊಡಿ. ದಯವಿಟ್ಟು ನಮ್ಮನ್ನು ಕಳ್ಳರು ಮಾಡಬೇಡ್ರಿ, ಸುಳ್ಳರು ಮಾಡಬೇಡಿ. ದಯಮಾಡಿ ನಮಗೆ ನಮಗೆ ಜಗಳ ಇಡೋ ಕೆಲಸ ದಯವಿಟ್ಟು ಮಾಡೋಕೆ ಹೋಗಬೇಡಿ. ಇವತ್ತು ಕಾರ್ಯಾಗೃಹದಲ್ಲಿ ಕೈದಿಗಳಿಗೆ ಇರೋ ಒಂದು ಪೇಮೆಂಟು ಅಂದರೆ ಭತ್ಯೆ ಕೂಡ ನಮಗಿಲ್ಲ. ಅಂದರೆ ಅದರ ಅರ್ಥ ಏನು ಸಮಾಜದಲ್ಲಿ? ಅಂದರೆ ನಾವು ಕೂಡ ಕಾಡ್ರಾಗಿ ಹೋಗ್ಬೇಕಾ? ನಾವು ಕೂಡ ಏನಾದರೂ ಮಾಡಿ ಹೋಗ್ಬೇಕಾ ಜೀವನ ನಡ್ಸಕ್ಕ? ಏನಿದೆ ಅರ್ಥ? ಅವ್ರೀಗ ಕೊಟ್ಟಿದ್ದಾರೆ ಸಂತೋಷ ಕರೆವು, ಆದರೆ ಒಬ್ಬ ವ್ಯಕ್ತಿಗಳನ್ನು ಸಮಾಜಮುಖಿಯಾಗಿ ಮಾಡಬೇಕು ವಿನಃ ಅಪರಾಧಗಳಿಗೆ ಮನ ಪರಿವರ್ತನೆ ಮಾಡಿ ಒಳ್ಳೆ ಬುದ್ಧಿ ಮೂಡಿಸುವಂಥ ಕೆಲಸಗಳನ್ನು ಮಾಡಿಸಿ ಹೊರ ಕಳಿಸ್ಬೇಕು ವಿನಃ ಅಲ್ಲಿ ಅವರಿಗೆ ನಿರಂತರ ಒಂದು ಅವರಿಗೆ ಕೆಲಸ ಕೊಟ್ಟು ಹೆಚ್ಚಿನ ಭತ್ಯೆ ಕೊಡ್ತಾರಂದ್ರೆ ಯಾವ ಮನುಷ್ಯ ಸಮಾಜದಿಂದ ಒಳ್ಳೆಯ ವ್ಯಕ್ತಿಯಾಗಿ ಹೊರಹೊಮ್ಮಕ್ಕೆ ಸಾಧ್ಯವಾಗುತ್ತದೆ? ದಯಮಾಡಿ, ಯಾಕಂದರೆ ಕೈದಿಗಳ ವಿರುದ್ಧವೂ ಅಲ್ಲ, ಅವರು ಕೂಡ ಒಳ್ಳೆ ಮನಸ್ಸಿನವರು, ಒಳ್ಳೆ ಮನಸ್ಸಿಂದ ಹೊರಗಡೆ ಬರಲಿ. ಯಾಕಂದ್ರೆ ಇವತ್ತು ಅವ್ರಿಗೆ ಕಾಯುವ ನಮಗೆ ಏನೂ ಇಲ್ಲ, ಅಂದರೆ ಕಡಿಮೆ ಪೇಮೆಂಟ್. ಅದಕ್ಕಾಗಿ ಎಲ್ಲ ಕೆಲಸದಲ್ಲಿ ದಯವಿಟ್ಟು ನಮಗೆ ಸಮನಾದ ವೇತನ ಕೊಡಿ. ಅದು ಸುಪ್ರೀಂ ಕೋರ್ಟೇ ಹೇಳಿದೆ, ಅದನ್ನು ಯಾಕೆ ಉಲ್ಲಂಘನೆ ಮಾಡ್ತೀರಿ? ಅಷ್ಟಿಷ್ಟು ಅಂತ ಹೇಳ್ತಿಲ್ಲ, ಎಲ್ಲದಕ್ಕೂ ಒಂದೇ ಮಾಡಿ, ಎಲ್ಲದಕ್ಕೂ ಒಂದೇ ಥರ ಮಾಡಿ. ಎಲ್ಲೂ ಯಾವ ಅಧಿಕಾರಿಗಳಿಗೂ ಒಂದು ಯಾವುದೇ ಕೆಟ್ಟ ಹೆಸರು ಬರೋದಿಲ್ಲ. ಎಲ್ಲ ಹುಡುಗರು ಅವರವರ ಒಂದು ಎಲ್ಲ ಕರ್ತವ್ಯಗಳಿಗೆ ಸಮನಾಗಿ ಹೋಗ್ತಿರ್ತಾರೆ. ನಮಗೆ 365 ದಿವಸ ಕರ್ತವ್ಯ ಕೊಡಿ. 18 ರಾಜ್ಯದಲ್ಲಿ ಈಗಾಗಲೇ ಎಲ್ಲ ಮಂತ್ರಿಗಳು ಅವರು ವಿಚಾರಣೆ ಮಾಡಿ ಆಯಾ 18 ರಾಜ್ಯಗಳು ಅವರು ನಿಷ್ಕಾಮ ಸೇವೆ ಇದ್ದರೂ ಸಹ ಅಲ್ಲಿನ ಒಂದು ಗೃಹ ರಕ್ಷಕರಿಗೆ ಬದುಕುವ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನೀವು ಕೂಡ 365 ದಿವಸ ಕರ್ತವ್ಯ ಕೊಟ್ಟು ಬದುಕಿಸಿ ನಮ್ಮ ಕುಟುಂಬಗಳನ್ನು ಕಾಪಾಡುವ ಶಕ್ತಿ ಕೊಡಿ, ಒಂದು ಜವಾಬ್ದಾರಿ ಕೊಡಿ. ನೀವು ಒಳ್ಳೆಯ ಒಂದು ಸರ್ಕಾರ ನಡೆಸ್ತಾ ಇದ್ದೀರಿ, ಬೇಕಾದ ಎಲ್ಲ ಇಲಾಖೆಗೂ ನೀವು ಸಹಾಯ ಮಾಡ್ತಾ ಇದ್ದೀರಿ, ಎಲ್ಲ ಇಲಾಖೆಗೂ ಏನೇನು ಬೇಕು ಪರಿಶೀಲನೆ ಮಾಡ್ತಾನೆ ಹೆಚ್ಚುವರಿ ಮಾಡ್ತಾನೆ ಬರ್ತಾ ಇದ್ದೀರಿ. ಹಲವಾರು ಇದಲ್ಲದೆ ಹಲವಾರು ಸಮಾಜದ ಕೆಲಸಗಳನ್ನು ಮಾಡಿ ಒಂದು ಎಲ್ಲ ಭಾಗ್ಯಗಳನ್ನು ಕೂಡ ತಾವು ಕೊಟ್ಟಿದ್ದೀರಿ. ಅದೇ ರೀತಿ ನಮ್ಮನ್ನು ಸಹ ಗುರುತಿಸಿ ಅದನ್ನು ಗುರುತಿಸಬೇಕು ಅನ್ನೋ ಒಂದು ಕೆಲಸದಲ್ಲಿ 224 ಮಾನ್ಯ ಶಾಸಕರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ಗೃಹರಕ್ಷಕರನ್ನು ಸಹ ಅವರ ಕುಟುಂಬಗಳನ್ನು ಸಹ ಆಲಿಸಿ ಕೇವಲ ಚುನಾವಣೆ ಬಂದೋಬಸ್ತು ಅವರಿಂದ ಒಂದು ಮತದಾರರು ಮತಕ್ಕೆ ಮಾತ್ರ ಸೀಮಿತ, ಕೆಲಸಕ್ಕೆ ಮಾತ್ರ ಸೀಮಿತ, ಇವರು ಯಾವುದೇ ಬದುಕು ಕಟ್ಟಿಕೊಳ್ಳುವುದಕ್ಕೆ ಸೀಮಿತವಲ್ಲ ಅಂತ ಭಾವಿಸಬೇಡಿ. ದಯಮಾಡಿ ತಮ್ಮೆಲ್ಲರಿಗೂ ಹೇಳುತ್ತೇನೆ. ಆಗ ಗೃಹರಕ್ಷಕರಲ್ಲಿಯೂ ಸಹ ಮನವಿ, ಅವರ ಪೋಷಕರಲ್ಲಿ ಮನವಿ, ಪ್ರತಿಯೊಬ್ಬ ಗೃಹರಕ್ಷಕರು ಇವತ್ತಿನಿಂದ ಪಣ ತೊಡಿ. ಯಾಕಂದರೆ ಕಾರ್ಯಕ್ರಮಗಳು ಹೇಳಿದ ಮೇಲೆ ಎಲ್ಲಿಯೂ ನೀವು ಸ್ಥಗಿತ ಮಾಡಿಕೊಳ್ಳಬೇಡಿ. ಅದರಲ್ಲಿದ್ದ ಯಾವುದೇ ನಾವೇನು ಯಾವುದೇ ಒಂದು ಅಹಿತಕರ ಚಟುವಟಿಕೆಯನ್ನು ನಾನು ನಡೆಸಲ್ಲ. ನಾವು ಏನಿದ್ರು ನಮ್ಮ ಕುಟುಂಬಕ್ಕೆ ಏನು ಬೇಕೋ ಅಂಥ ಕಾರ್ಯಕ್ರಮಗಳನ್ನು ಮಾತ್ರ ನಾವು ಹಾಕ್ಕೊಳ್ತೀವಿ. ನಮ್ಮಿಂದ ಯಾರಿಗೂ ಯಾವ ಸಮಾಜಕ್ಕೂ ಯಾವುದೇ ಅಡಚಣೆ ಆಗೋದಿಲ್ಲ, ಕೆಟ್ಟದೇ ಆಗುವುದಿಲ್ಲ. ಏನಿದ್ರೆ ಎಲ್ಲ ಒಳ್ಳೆಯದೇ ಆಗೋದು. ಅದಕ್ಕಾಗಿ ಎಲ್ಲ 30 ಜಿಲ್ಲೆಯಲ್ಲಿ ಹೇಳ್ತಾ ಇದ್ದೀನಿ, ಮಾನ್ಯ ಶ್ರೀರಾಮ್ ಸರ್ ಅವರ ಒಂದು ಏನು ಒಂದು ಕರೆಸಿ ನೀವು ಪೋಷಕರು ಮಾಡ್ತಾ ಇದ್ದೀರಿ, ಅಂದರೆ ಸಭೆಗಳನ್ನು ಮಾಡ್ತಾ ಇದ್ದೀರಿ, ಅದನ್ನು ಆ ಸಭೆಗಳು ನಿರಂತರವಾಗಿದ್ದಲ್ಲಿ ನಮ್ಮ ನಮ್ಮ ಬೇಡಿಕೆಗಳು, ನಮ್ಮ ನಮ್ಮ ಆ ಒಂದು ಕಾರ್ಯವೈಖರಿಗಳು, ನಮ್ಮ ನಮ್ಮ ಒಗ್ಗಟ್ಟು, ನಮ್ಮ ನಮ್ಮ ಕುಟುಂಬಗಳ ಕಷ್ಟ ಸರ್ಕಾರ ಆಲಿಸಲಿಕ್ಕೆ ಸಹಾಯ ಆಗುತ್ತದೆ. ಯಾಕಂದರೆ ಇವತ್ತು ಶ್ರೀರಾಮ್ ಸಾರು ಎಷ್ಟೇ ಬೇಜಾರಿದ್ದರೂ ಅವರು ಹಲವಾರು ಹೋರಾಟ ಮಾಡಿ ಹಲವಾರು ಇದ್ದಿದ್ದಾರೆ. ಅದಕ್ಕಾಗಿ ಅವರು ಅತ್ಯುನ್ನತ ಸ್ಥಾನದಲ್ಲಿದ್ದಾರೆ. ಅವರು ಯಾವುದೇ ಬೇಜಾರ ಪಟ್ಕಂತಿಲ್ಲ. ಬೇಜಾರಾದರೂ ಸಹ ನಮ್ಮನ್ನು ತಾಳ್ಮೆಯಿಂದ ಕಾಯ್ತಾ ಇದ್ದಾರೆ ನಮ್ಮನ್ನು. ಅದಕ್ಕಾಗಿ ಮುಂದೆ ಯಾವುದೇ ಅವಕಾಶ ಮಾಡಿಕೊಡದೆ ತಾವು ದಯಮಾಡಿ ಒಗ್ಗಟ್ಟಾಗ್ರಿ. ಯಾವುದೇ ಸಭೆಗಳನ್ನು ಎಲ್ಲ ಜಿಲ್ಲೆಯಲ್ಲಿ ಮಾಡುವಂಥದ್ದಾಗಲಿ, ಇನ್ನು ಯಾವ ಜಿಲ್ಲೆಯಲ್ಲಿ ಮಾಡಿಲ್ಲ ಅವರೆಲ್ಲ ಒಗ್ಗಟ್ಟಾಗಿ ಆಲೋಚಿಸಿ ನಿಮ್ಮ ತಂದೆ ತಾಯಿ, ನಿಮ್ಮ ಪೋಷಕರ ಜೊತೆ ಕೂಡ ತಾವು ಮಾತಾಡಿಕೊಂಡು ಎಲ್ಲ ದಯಮಾಡಿ ಯಾವುದೇ ಕಾರಣಕ್ಕೂ ನಿರ್ಮಿಸಿದ ಒಂದು ಅಂದ್ರೇನು ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಪಣ ತೊಟ್ಟ ಮೇಲೆ ಅದನ್ನು ಸ್ಥಗಿತಗೊಳಿಸಬೇಡಿ, ಮುಂದೂಡಬೇಡಿ. ನಮ್ಮ ವೀಕ್ನೆಸ್ಸನ್ನು ನಾವು ಸರ್ಕಾರಕ್ಕೆ ಬಿಟ್ಟುಕೊಡಬೇಡಿ. ನಮ್ಮ ಸಂತೋಷ, ನಮ್ಮ ಕೆಲಸದ ವೈಖರಿ ನಮ್ಮ ನಮ್ಮದಾಗಿರಲಿ. ಬರೇ ವ್ಯಾಟ್ಸಪ್ನಲ್ಲಿ ಮಾತಾಡುವಂಥದ್ದಾಗಬಾರದು, ವ್ಯಾಟ್ಸಪ್ನಲ್ಲಿ ತೋರಿಸುವಂಥದ್ದಾಗಬಾರದು. ಯಾಕಂದ್ರೆ ನಾವು ಏನು ತೋರಿಸ್ಬೇಕು? ನಮ್ಮ ಕಷ್ಟ, ನಮ್ಮ ಕುಟುಂಬಗಳಿಗೆ, ನಮ್ಮ ಭದ್ರತೆ ಬಗ್ಗೆ ಇಂಥವು ನಾವು. ಯಾಕಂತಂದ್ರೆ ಇವತ್ತು ಯಾವುದೇ ನಾವು ಒಂದು ಪಡಿಬೇಕಾದ್ರೆ ಒಂದನ್ನು ತ್ಯಾಗ ಮಾಡ್ಬೇಕಂತೆ. ಆ ತ್ಯಾಗ ನಮ್ಮಲ್ಲಿ ಬರಬೇಕು. ಯಾವುದೇ ಆಗಲಿ, ಎಂಥ ವಿಷಯದಲ್ಲಾಗಲಿ ತ್ಯಾಗ ಮಾಡೋದು ಬಂದು ಅವು ಯಾರು ಒಂದು ಈಗ ಏನು ಒಂದು ಸಂಘಟನೆ ಆಗ್ತಾಯಿದೆ, ಆ ಸಂಘಟನೆಗೆ ಬೆಂಬಲ ನೀಡಿ ಅವರ ಒಂದು ನಮ್ಮ ಅಧ್ಯಕ್ಷರು ಏನು ಹೇಳ್ತಾರೆ ಅದನ್ನು ಆಲಿಸಿ ಕೇಳಿ ಅವ್ರು ಏನು ಹೇಳ್ತಾರೋ ಅದನ್ನು ಮಾಡಲೇಬೇಕು.
ಅದನ್ನು ಅರ್ಥ ಮಾಡಿಕೊಳ್ಳಿ. ಯಾಕಂದರೆ ಅವರು ಪಾಪ ಯಾವುದೇ ಒಂದು ನಮ್ಮಿಂದ ಫಲ ಪಡೆಯದೆ ಅವರು ಇವತ್ತು ನಮ್ಮನ್ನು ನಿಂತಿದ್ದಾರೆ. ಯಾಕಂದರೆ ಅವ್ರಿಗೆ ನಂಬಿಕೆ, ಅವರು ಕೂಡ ನಂಬಿಕೆ ಅವರಿಗೆ. ಅವ್ರಿಗೆ ಏನನ್ನ ಸಿಕ್ಕರೆ ಆ ಆಶೀರ್ವಾದ ನನಗೆ ಬಂದೇ ಬರುತ್ತೆ, ಆ ಕುಟುಂಬಕ್ಕೆ ಏನನ್ನ ಒಳ್ಳೇದಾತಂದರೆ ಆ ಆಶೀರ್ವಾದ ನಮ್ಮನ್ನು ಕಾಪಾಡುತ್ತೆ ಅಂತ ಅನ್ನೋ ಒಂದು ಆಲೋಚನೆ ಇಟ್ಟುಕೊಂಡು ಅವರು ಇವತ್ತು ಅವರ ವಂಶನೇ ಆ ರೀತಿ ಬಂದಿದೆ. ಆ ಮಾನ್ಯ ಸೂಲಗಿತ್ತಿ ನರಸಮ್ಮ ತಾಯಿ ಅವರ ಒಂದು ಕೆಲಸದ ವೈಖರಿ ಶ್ರೀರಾಮ್ ಸಾರ್ ಅವರ ಹತ್ರ ನಾವು ಕಾಣ್ತಾ ಇದ್ದೇವೆ. ಅವರ ಮುಖಾಂತರ ಆ ತಾಯಿಯ ಆಶೀರ್ವಾದನ ಪಡೆಯೋಣ ಅಂತ ಹೇಳುತ್ತಾ, ಮತ್ತೆ ಇನ್ನೂ 2 ದಿನದಲ್ಲಿ ನಿಮಗೆ ಮತ್ತೆ ಒಂದು ವಿಡಿಯೋನ ಬಿಡ್ತಾ ಇದ್ದೇನೆ. ಈ ವಿಡಿಯೋ ಬಿಡೋದು ನಾನಿದಾಗಲಿ ನಾವಿದಾಗಲಿ ಅಂತ ಅಲ್ಲ, ನಿಮಗೆ ಆ ಒಂದು ನಿಷ್ಕಾಮ ಸೇವೆಯ ಇಂದ ಹೊರಗಡೆ ಬನ್ನಿ, ಹೊರಗಡೆ ಬಂದು ಏನಾದರೂ ಸಾಧಿಸಲಿಕ್ಕೆ ಆಗುತ್ತೆ. ಯಾಕಂದ್ರೆ ನಾವು ಯಾರಿಗೂ ಅನ್ಯಾಯ ಮಾಡದೆ, ನಾವು ಯಾರಿಗೂ ಲೋಪದೋಷಗಳು ಮಾಡದೆ ನಮ್ಮ ಸಹಾಯಗಳನ್ನು ನಾವು ಪಡೆಯೋಣ. ಅದಕ್ಕಾಗಿ ನಾವು ಈ ಒಂದು ಶ್ರಮನ ವಹಿಸ್ತಾ ಇದ್ದೇವೆ. ಯಾಕಂದರೆ ನಿಮ್ಮ ಥರ ಕೂಡ ನಮಗೂ ಇದೆ ಕುಟುಂಬ, ನಾವು ಎಲ್ಲ ಕಡೆಗೆ ಓಡಾಡಬೇಕಾಗಿದೆ. ಅದನ್ನು ಅರ್ಥ ಮಾಡಿಕೊಳ್ಳಿ. ನಮ್ಮ ಯಾಕಂದರೆ ಒಂದು ಹೇಳಬೇಕಂತಂದರೆ 20 ನಿಮಿಷ 15 ನಿಮಿಷ ಆಗಿಬಿಡ್ತೈತೆ, ಯಾರು ನೋಡಲ್ಲ, ನೀವು ಯಾರು ತಿಳ್ಕೊಳ್ಳಲ್ಲ. ಅದಕ್ಕಾಗಿ ದಯಮಾಡಿ ಹೇಳ್ತೀನಿ, ಇನ್ನೂ ಮುಂದಿನ ಭಾಗದಲ್ಲಿ ನಾನು ನಿಮಗೆ ತಿಳಿಸಲು ಇಚ್ಛೆ ಪಡುತ್ತೇನೆ. ಎಲ್ಲರೂ ಒಗ್ಗಟ್ಟಾಗಿರಿ. ಜೈ ಹಿಂದ್, ಜೈ ಗೃಹರಕ್ಷಕ, ಜೈ ಜೈ ಶ್ರೀರಾಮ್, ಜೈ ಜೈ ಪೋಷಕರು.